ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavansuni collection. ಇವತ್ತು ಒಂದು ಬಿಗ್ ಆಫರ್ ಅಲ್ಲಿ ಬಂದಿದ್ದೀನಿ ನಾನು. ತ್ರೀ ಪೀಸ್ ಸೆಟ್ ತುಂಬಾ ಜನ ರಿಕ್ವೆಸ್ಟ್ ಇತ್ತು ನನಗೆ, ತ್ರೀ ಪೀಸ್ ಸೆಟ್ ಅಲ್ಲಿ ಆಗ್ತಾನಿಲ್ಲ ಇತ್ತೀಚೆಗೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ನಾನ್ ವೇರ್ ಮಾಡಿರೋ ಡ್ರೆಸ್ ಬಂದ್ಬಿಟ್ಟು ಎಕ್ಸೆಲ್ ಸೈಜು. ಒಂದ್ಸರಿ ಸೈಜ್ ಹೇಳ್ಬಿಡ್ತೀನಿ. ಎಕ್ಸೆಲ್ ಸೈಜ್ ನೋಡಿ, ಇಷ್ಟು ಲೂಸ್ ಇರುತ್ತೆ. ನೀವು ಸೈಜ್ ನೋಡಿ ತಗೊಳ್ಳಿ. ನೋಡಿ, ಇದೆಲ್ಲ ಬಂದ್ಬಿಟ್ಟು ಥ್ರೆಡ್ ಅಲ್ಲಿ ವೀವಿಂಗ್ ಆಗಿರೋದು. ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ ಪಾರ್ಟ್ ಎಲ್ಲ ಸೂಪರ್ ಆಗಿರುತ್ತೆ. ನೋಡಿ, ಸ್ಲೀವ್ ಅಲ್ಲಿ ಈ ತರ ಕಾಂಟ್ರಾಸ್ಟ್ ಅಲ್ಲಿ ನಿಮ್ಗೆ ಸ್ಲೀವ್ ಅಲ್ಲಿ ಪ್ಯಾಚ್ ವರ್ಕ್ ಮಾಡಿರ್ತಾರೆ. ನೋಡಿ, ದುಪ್ಪಟ್ಟ ಹೈಲೈಟ್. ಇದಕ್ಕೆ 2.5 ಮೀಟರ್ ದುಪ್ಪಟ್ಟ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ಗೋಲ್ಡ್ ಅಲ್ಲಿ ಸೀಕ್ವೆನ್ಸ್ ಆಗಿರುತ್ತೆ, ಯಾವುದು ಹೋಗುವಂತದಲ್ಲ ಇದು. ನೋಡಿ, ಇದು ಪ್ಯಾಚ್ ವರ್ಕ್ ಕೊಟ್ಟಿರ್ತಾರೆ ಈ ತರ ಕಾಂಟ್ರಾಸ್ಟ್ ಅಲ್ಲಿ ಟಾಪ್ ಇಂದು. ತುಂಬಾ ಚೆನ್ನಾಗಿದೆ. ನೋಡಿ, ಪ್ಯಾಂಟ್ ಈ ತರ ಬರುತ್ತೆ ನಿಮ್ಗೆ. ನೋಡಿ, ಈ ತರ ವಿತ್ ಪಾಕೆಟ್ ಇದೆ. ವಿತ್ ಪಾಕೆಟ್ ಜೊತೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇಷ್ಟು ಚೆನ್ನಾಗಿರೋ ಡ್ರೆಸ್ ಪ್ರೈಸ್ ಬಂದ್ಬಿಟ್ಟು ಓನ್ಲಿ 750. ಇದರಲ್ಲಿ 550 ಇದೆ, 650 ಇದೆ. ಅದಕ್ಕೆಲ್ಲ ಐರನ್ ಅವಶ್ಯಕತೆ ಇದೆ. ಇದಕ್ಕೆ ಐರನ್ ಅವಶ್ಯಕತೆನೇ ಇಲ್ಲ. ಕಂಫರ್ಟಬಲ್ ಆಗಿರುತ್ತೆ. ಗ್ಯಾರಂಟಿ ಬಟ್ಟೆ ಇದು. ಕಲರ್ಸ್ ಎಲ್ಲ ಏನು ಹೋಗಲ್ಲ. ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ, ಏನಾದ್ರೂ ಸಿಂಪಲ್ ಆಗಿ ಸೂಪರ್ ಆಗಿರುತ್ತೆ. ಹಾಕೊಂಡು ಹೋಗಕ್ಕೆ ಚೆನ್ನಾಗಿರುತ್ತೆ. ಏಟ್ ಲುಕ್ ಜೊತೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಎಲ್ಲು ಇಷ್ಟು ಪೀಸಸ್ ಇದೆ, ಎಕ್ಸೆಲ್, ಡಬಲ್ ಎಕ್ಸೆಲ್, ಈ ಸರಿ ತ್ರಿಬಲ್ ಎಕ್ಸೆಲ್ ತರಿಸಿದೀನಿ. ಬಹಳ ಜನ ತ್ರಿಬಲ್ ಎಕ್ಸೆಲ್ ಕೇಳ್ತಾ ಇದ್ರು, ಅದರಿಂದ ತ್ರಿಬಲ್ ಎಕ್ಸೆಲ್ ತರಿಸಿದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಓನ್ಲಿ 40 ಪೀಸ್ ಇದೆ ಅಷ್ಟೇ, 40 ಪೀಸಸ್ ಇದೆ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you.